Hi friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಇವತ್ತು ಶುರು ಮಾಡ್ತಾಯಿದ್ದೀನಿ. ಇವತ್ತು ಮೆರವಣಿಗೆ ಇತ್ತು. ನೈಟೇ ಎಲ್ಲ ಸಾರಿಸಿದ್ರು ಮೆರವಣಿಗೆ ಬರುತ್ತೆ ಅಂತ. ನನಗೆ ಇಷ್ಟು ಬೇಗ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಬೇಗ ಬೇಗ ಎದ್ದು ಹೊರಗಡೆ ಎಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಇಟ್ಟೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಮೆರವಣಿಗೆಗೆ ಬರ್ತಾಯಿದ್ದಾರೆ, ಪೂಜೆ ಕೊಡ್ತಾಯಿದ್ದೀವಿ. ನಾನಿವತ್ತು ಒಂದು ಹೊಸ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ನೋಡ್ತಾ ಇದ್ದಾಗ ಈ ವಿಡಿಯೋ ನೋಡಿದೆ. ಆಲೂಗೆಡ್ಡೆ ಮತ್ತು ಬ್ರೆಡ್ನ ಬಳಸ್ಕೊಂಡು ಪಕೋಡ ಥರ ಮಾಡ್ತಾಯಿದ್ರು. ಅದನ್ನು ನಾನು ಒಂದ್ಸಲ ಟ್ರೈ ಮಾಡೋದ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಆಲೂಗೆಡ್ಡೆನ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ಎಲ್ಲನೂ ತೆಗೆದ್ಬಿಟ್ಟು ಇವಾಗ ಎಲ್ಲನೂ ತುರ್ಕೊಂಡಿದ್ದೀನಿ. ಅದನ್ನು ನೀರಿಗೆ ಹಾಕಿ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಹಿಂಡಿಬಿಟ್ಟು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆಗ ನೀರನ್ನ ಚೆಲ್ಬಿಟ್ಟು ಮತ್ತೆ ಬೇರೆ ನೀರನ್ನ ತಗೊಳ್ತೀನಿ. ಬ್ರೆಡ್ ಇರುತ್ತಲ್ಲ, ಅದನ್ನು ಸೇಮು ನೀರೊಳಗೆ ಅದ್ಬಿಟ್ಟು ಚೆನ್ನಾಗಿ ಹಿಂಡ್ಕೊಂಡು ಆ ಬೌಲ್ಗೆ ಹಾಕ್ಕೊಳ್ತೀನಿ. ನಾನು ಇಲ್ಲಿ 4 ಬ್ರೆಡ್ ಪೀಸ್ಗಳನ್ನ ತಗೊಂಡಿದ್ದೀನಿ. ನಾನು ಇಲ್ಲಿ ಒಂದು ದೊಡ್ಡ ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಬಿಡಿ ಬಿಡಿಯಾಗಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಬೆಳ್ಳುಳ್ಳಿನ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 2 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಕಾರದ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ, ಸ್ವಲ್ಪ ಬಿರಿಯಾನಿ ಮಸಾಲ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಸ್ವಲ್ಪ ಮೈದಾ ಹಿಟ್ಟು, ಕಡಲೆ ಹಿಟ್ಟು ಎರಡನ್ನೂ ಹಾಕ್ತಾಯಿದ್ದೀನಿ. ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ಬಾಣಲೆನ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ, ಇವಾಗ ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟು ಬೇಕು, ಸಣ್ಣ ದಪ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೊಳ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿ ಬಂದಿತ್ತು, ನಮ್ಗೆ ಇಷ್ಟ ಆಯಿತು, ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ. ಇನ್ನು ನನ್ನ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದಾರೋ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಈ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇತ್ತು, ಅದಕ್ಕೋಸ್ಕರ ರೆಡಿ ಮಾಡಬೇಕಾಗಿತ್ತು. ಈ ಬಳೆಯಲ್ಲಿ ತಂದಿದ್ದೆ ಒಂದು ಬೇರೆ ಕಲರ್, ಪರ್ಪಲ್ ಕಲರ್ದು ಅಂತ ಹೇಳ್ಬಿಟ್ಟು. ಅದು 100 ರೂಪಾಯಿ ಹೇಳಿದ್ರು. ಚಿಕ್ಕ ಮಕ್ಕಳಿಗೆ ಅಷ್ಟು ದುಡ್ಡು ಕೊಡೋದು ನನಗೆ ಇಷ್ಟ ಆಗಲಿಲ್ಲ. ಮತ್ತು ಮಿಂಚೆಲ್ಲ ಅದು ಕೈಗೆಲ್ಲ ಮೆತ್ಕೊತಿತ್ತು ಅಂತ ಹೇಳ್ಬಿಟ್ಟು ಅದನ್ನ ವಾಪಸ್ ಮಾಡಿಬಿಟ್ಟು ಬೇರೆ ಸ್ಟೋರಲ್ಲಿ ಹೋಗಿ ಈಗ ಹಾಕಿದ್ದಾಳಲ್ಲ ಆ ಬಳೆ ತಗೊಬಂದೆ. 2 ಡಜನ್ ಇದೆ, ಅದಕ್ಕೆ 60 ರೂಪಾಯಿ ಆಯಿತು. ಇನ್ನು ಅವಳಿಗೆ ಬೆಳಗ್ಗೆನೇ ಸ್ನಾನ ಮಾಡಿಸಿರಲಿಲ್ಲ, ಹೋಗೋ ಟೈಮ್ಗೆ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗೋದ ಅಂತ ಹೇಳ್ಬಿಟ್ಟು ಇವಾಗ ಮಧ್ಯಾಹ್ನ 2 ಗಂಟೆಗೆ ಅವಳಿಗೆ ಸ್ನಾನ ಮಾಡಿಸಿದ್ದೀನಿ. ಫಂಕ್ಷನ್ ಶುರುವಾಗೋದು 3 ಗಂಟೆಗೆ ಅಂತ ಹೇಳಿದರು, ಅದಕ್ಕೆ ಅವಳಿಗೆ ಲೇಟಾಗಿ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮೆಹಂದಿ ಹಾಕೋದ ಅಂತ ಹೇಳ್ಬಿಟ್ಟು ಸರ್ಕಸ್ ಮಾಡಿದೆ, ನನ್ನ ಮಗ ಬಿಡಲಿಲ್ಲ. ಬಿಡೋಕ್ಕೋದ್ರೆ ಅವ್ನು ಮೆಹಂದಿ ಕಿತ್ಕೊತಿದ್ದ, ಇಲ್ಲ ಅಂತಂದರೆ ಅವ್ನ ಕೈನ ಹಿಂಗೆ ಅಳಿಸ್ಬಿಡೋದು ಆ ಥರ ಮಾಡ್ತಿದ್ದ. ಅವ್ನು ಮಲ್ಕೊಳ್ಳಿ ಅಂತ ಕಾಯ್ಕೊಂಡು 1 ಗಂಟೆ ಆದರೂ ಮಲ್ಕೊಳ್ಳೇ ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮಲ್ಕೊಂಡ. ಆಮೇಲೆ ನಾನು ಅವಳಿಗೆ ಮೆಹಂದಿ ಹಾಕ್ದೆ, ಒಂದು ಕೈಗೆ ಹಾಕಿಸ್ಕೊಂಡ್ಲು, ಇನ್ನೊಂದು ಕೈಗೆ ಸ್ವಲ್ಪ ಹಾಕ್ದೆ, ಅಷ್ಟರಲ್ಲಿ ಎದ್ಬಿಟ್ಟ ಅವನು. ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿಸ್ದೆ. ಮಲಗಿಸ್ಬಿಟ್ಟು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಹಾಕ್ಕೊಟ್ಟೆ ಅವಳಿಗೆ. ಆಮೇಲೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ದೆ. 3 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡ್ವಿ. ಊಟ ಗೀಟ ಎಲ್ಲ ಮಾಡೋ ಅಷ್ಟರಲ್ಲಿ 3:30 ಆಯಿತು. ಅಷ್ಟರಲ್ಲೇ ಮನೆಯವರು ಬಂದರು. 3:30 ಅಷ್ಟರಲ್ಲೆಲ್ಲ ಅಲ್ಲಿಗೆ ಹೊರಟ್ವಿ.
ಏನಕ್ಕೆ ಹಿಂಗೆ ಓಡಾಡ್ತಿದ್ದೀರಿ? ಫೋಟೋ ತೆಗಿಬೇಕಾ? ತಿರುಕಳಿ ಮತ್ತೆ ತಗ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನನ್ನ ಮಗನೂ ಆಟ ಆಡ್ತಿದ್ದ. ಹಂಗೆ ಇವ್ರು ಫೋಟೋ ತೆಗಿ ಅಂತ ಬಂದರು. ಒಂದು ಫೋಟೋ ಎಲ್ಲ ತೆಗೆದ್ಬಿಟ್ಟು ಒಂದು ರೀಲ್ಸ್ ಮಾಡ್ಸೋದ ಅಂತ ಹೇಳ್ಬಿಟ್ಟು ಮಾಡಿಸ್ದೆ. ಅವಳು ಫ್ರೆಂಡ್ಸ್ ಜೊತೆ ಹೋಗೋಕೆ ಅಂತ ಹೇಳ್ಬಿಟ್ಟು ಸರಿಯಾಗಿ ಮಾಡ್ತಾನೆ ಇರಲಿಲ್ಲ. ಆ ಕಡೆ ಈ ಕಡೆ ನೋಡೋದು, ಫಾಸ್ಟಾಗಿ ಮಾಡೋದು, ಆ ಥರ ಮಾಡ್ತಾಯಿದ್ಲು. ಅಲ್ಲಿ ನಾವು ಕೂತಿ ಕೂತಿ ಸಾಕಾಯಿತು. 3:30ಗೆ ನಾವು ಹೋಗಿದ್ದು. ಫಂಕ್ಷನ್ ಸ್ಟಾರ್ಟ್ ಆಗೋವರೆಗೆ 5 ಗಂಟೆ ಆಯಿತು. ಮತ್ತು ಅದು ಇದು ಭಾಷಣ ಎಲ್ಲ ಮುಗಿಯೋ ಅಷ್ಟರಲ್ಲಿ 6 ಗಂಟೆ ಆಯಿತು. 6 ಗಂಟೆ ಮೇಲೆ ಇವತ್ತು ಡ್ಯಾನ್ಸ್ ಎಲ್ಲ ಶುರುವಾಗಿದ್ದು. ನನ್ನ ಮಗಳದ್ದು 6ನೇ ಡ್ಯಾನ್ಸ್ ಇದ್ದಿದ್ದು. ವೀಡಿಯೋ ಮಾಡ್ಕೊಳ್ಳೋದಂತ ನೋಡಿದೆ. ಇಲ್ಲಿ LEDಲಿ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಹಿಂದೆ ಕೂತ್ಕೊಂಡಿದ್ದೆ. ಹಂಗೆ ಪಾಪುನ ಹತ್ರ ವಾಪಸ್ಸು ಕರ್ಕೊಂಡು ಹೋಗ್ಬೋದು ಬೇಗ ಅಂತ ಹೇಳ್ಬಿಟ್ಟು ಕೂತಿದ್ದೆ. ಇಲ್ಲಿ ಲೈಟ್ ಬೆಳಕಿಗೆ ವೀಡಿಯೋ ಕಾಣಿಸ್ಲೇ ಇಲ್ಲ. ಮುಂದೆ ಕೂತಿದ್ರೆ ಮಾಡ್ಕೋಬೋದಿತ್ತೇನೋ, ಇವನು ಕರ್ಕೊಂಡು ಮಾಡ್ಕೊಳಕ್ಕಾಗಲಿಲ್ಲ. 7:30ಗೆಲ್ಲ ನಾವು ಮನೆಗೆ ಬಂದ್ವಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.